ಸಲನ ದಿಡ್ವಾರ್ ಅವರು ಸಾಕಿನ ಬೆನ್ನಾಳ ಅವರು ಕೂಡ ಒಂದು ಗೀತೆ ಕಲಕನಿ ಕೂಡ ಸಡ್ಲ ಬಿಡುವ ನೀ ಜಿ ಮೇಡಮ್ ಕೂಡ ಒಂದು ಗೀತೆ ಇನ್ನಮ್ಮ ಇಲ್ರಿ ಯಾಕೆ ನಮ್ಮ ಅಕ್ಕ ಅದಾಳ ಸುಮ್ಮ ಕಾಮೆಡಿ ಗೋಸ್ಕರ ತಗೊಂಡು ಹಾಡಿರ್ತಾನ ಮತ್ತೇನ ತಪ್ಪು ತಿಳ್ಕೋಬ್ಯಾಡ್ರಿ ಅಕ್ಕ ಹಾ ನಾ ಮತ್ತ ನನಗೆ ಏನು ಸ್ವಾದರತಿ ನೀ ಎಲ್ಲಿದ್ದೀವ ಏಯ್ ನೀ ಬಾಯ ಬಿಟ್ಟು ಹೇಳಿದ್ರೆ ಗೊತ್ತಾಗತ್ತಪ್ಪ ನನಗೇನು ಏನು ಗೊತ್ತಾ ನಿನ್ನ ವರ್ಷನೇ ಆದಿರೋದು ಮನುಷ್ಯ ಶುದ್ಧವಾಗಿದ್ರೆ ಮುಗಿದು ಮುಗಿದೋ ಹೋದ ಲೊದೋಸ್ತ ಬ್ಯಾಂಕ್ واناಡಿ ಹಲೋ ಹಾ ಹಾ ಹಲೋ ಹಲೋ ಬಲಿ ಜೋರಾಗಿ ಚಪ್ಪಳೆ ನೀನು ಒಬ್ರ ಜೊತೆ ನಿಯತ್ತಾಗಿ ಇರಂಗಿಲ್ಲ ಯಾಕ ಸುಳ್ಳು ನೀ ಒಬ್ಬ ಒಬ್ಬರ ಜೋಡಿ ನಾವು ಯಾಕೆ ಹಾಡಾಡ್ತಿದೀವಿ ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ ಐತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಅಂದ್ರೆ ಸೌದತ್ತಿಗೋಗಿ ಜೋಸ್ ಆಗಿ ನಾವು ಹಂಗೋನಾ ಅನ್ನ ಬರ್ತಾನ ಅದರಂತೆ ನಮ್ಮ ನಾ ಸಾಕ ನಮ್ಮ ಅಣ್ಣ ಬರ್ತಾನೀಗ ನೀವ್ ಮಾಡೋದು ಮುಗದೈತಿ

மகனூம காணுவ அம் தங்க ஆனி துளங்கு ಏಕಡ ಸನಿಗ್ ಬರಕ್ಕೆ ಹೋಗ್ತಾ ಪಾಪ ನೋಡ್ಬ ಅಂತನ ಅಂಜಾನೆ ಬಡ್ತೀ ಹ್ಞೂ ನೀನು ಇಟ್ಟಾಯಿದಿ ಇಟ್ಟಾಯಿದ್ರೆ ಕುಂತ ಬಿಡ್ತು ಇಬ್ಬರ ಮ್ಯಾಲೆ ಮುಗ್ಯ ಇಟ್ಟು ಬಂದೈತೆ ಮನಸ್ಸು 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 ಏನೇನು ತತ್ತು ನೀನು ನಿನ್ನ ಮನಸ್ಸು ಮತ್ತೆ ಮತ್ತೇನು ತಿಳ್ಕೋತಿ ನಿನಗೆ ಬೇರೆ ತತ್ತು ಅವ್ವ ಮನಸ್ಸು ಒಂದು ಬಿಟ್ಟರೆ ಬೇರೆದು ಯಾವುದೂ ದೊಡ್ಡದಿಲ್ಲ ಅವ್ನು ಏಯ್ ಒಳ್ಳೂ ದೊಡ್ಡದೈತೆ ಆದರೂ ನೋಡ್ರಲ್ಲ ರೀ ಹೈಟ್ ವೇಟು ಕೈ ಕಾಲು

ಅಪ್ಪಾಜಿ ಅಪ್ಪ ಇಲ್ಲಿ ಕೇಳ ಬಿಸ್ಲಾಗ ಕುಂಟ ಗೋಕಾಕ್ ಲಕ್ಷ್ಮಿ ಕುಡಿತ ಇನ್ನೊಂದಿಗ ಹೂಪಾಯಿ ಒಂದ್ ಕುಡಿತಾರ ಅವ್ರ ನೀರ ಹತ್ತು ರೂಪಾಯಿ ಬಾಟ್ಲಿ ಕುಡಿತಾರ ನೀರ್

ಮಕ್ಕಳ ನೋಡ್ ನನಗೆ ಅಂಜಿ ಮುಂದೆ ತೋ ನಮ್ಮ ಅಪ್ಪ ಅಂಜಿಗೆ ಮುಂದೆ ಗೊತ್ತೇ ಆಗಲೇ ತನಗರೆ ನಮ್ಮ ಅಕ್ಕನ ನೋಡ್ಬೇಕಂದ್ರೆ ಕ್ಯೂ ಹಸ್ತಿರ್ತ ಕ್ಯೂ ಕ್ಯೂ ಹಸ್ತಾರ ಗೊತ್ತೈತೆ ನಾ ನಮ್ಮ ಅಪ್ಪ ಹೌದವ ಶಂಕರ ಆ ಅಕ್ಕಗೆ ಹ್ಯಾಂಗ್ ಕ್ಯೂ ಹಸ್ತಾರ ಹೇಳನ ನಮ್ಮ ಊರ ಐತಿ ಆಲ್ಮಟ್ಟಿ ಹೌದಾ ನಾ ಹೇಳ್ತೀನಿ ಯದಿ ಮುಟ್ಟಿ ನಮ್ಮ ದೋಸ್ತರ ಎಲ್ಲರೂ ನಿಂತಾರ ಇಲ್ಲಿ ತೋಡಿ ತಟ್ಟಿ ಉತ್ತರ ಕರ್ನಾಟಕದೊಳಗ ಫೇಮಸ್ ಜಾಳದ ರೊಟ್ಟಿ ಸಂಕ್ರಪ್ ಕಾಕ ಬಾತನ ಬಂದು ನೀನೆ ಕಟ್ಟಿ ಎ ಮತ್ ಸಂಕ್ರ ಮತ್ತೆ ನೋಡಿತನಾ ಇನ್ನೊಂದು ನಾ ಹೇಳೇನಾ ಹಾ ಹೇಳ ಬನಿ ಗುಡಿಗೆ ಬರಬೇಕು ಅಂದ್ರ ಹೊರಗ ಪಾದ ರಾಕ್ಷೆ ಬಿಟ್ಟು ಬರ್ಬೇಕು ಹೌದಾ ಮೈಲಾರಿ ಸವಾಸಕ್ಕೆ ಬರಬೇಕು ನಿನ್ನ ಸೊಕ್ಕ ಬಿಟ್ಟು ನನ್ನ ಅಂತಕ್ಕೆ ಬರ್ಬೇಕು हेलो हेलो ಸೌಂಡ್ ಇಲ್ಲ ಇದು ಸೌಂಡ್ ಸ್ವಲ್ಪ

நம அண்ணா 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 அந்த கரது நாவேன தகுத மண்ணூ நனச நம்

ಏನ್ ಮಗನ ಈ ಕೈ ಕರ್ನಾಟಕದ ಅಸ್ತಿ ಇದರಲ್ಲಿ ಹಿಡಿದು ಒಂದು ಇಲ್ಲಿ ಬುದ್ಧಿ ಬಿಟ್ಟೆ ಅಂದ್ರೆ ಮಗನ ಹೊಟ್ಟೆಗಾಸಿ ಜಂಪ್ ಮಾಡ್ಬೇಕಾಡು ಉಂಡಿ ಮಗನ ನೀನ್ ಹೊಟ್ಟೆ ಹೊಡೆ ಹಡಸ್ ಬಿಡ್ತಾನೆ ನನ್ ಕುಂಡಿ ಶಂಕರ ನಿಮ್ ಮಗ ಅಲ್ಲ ಬಳಿ ಮಗನಿ ಮಗನ ಮತ್ತೆ ಏನು ಹೇಳಪ್ಪ ಬಾಯಾಗ ಇಟ್ಟು ಹೊಡಿತೀನಿ ನಿನಗ ಬೂಟ ಅದಕ್ಕೆ ಅವ್ರು ಬೇಸ್ ನೈಟ್ ಕುಂಡ ಬೂಟ ಕಾಲ್ ಕಡಿಸಿ ಮಗನ ಲೇ ನಮ್ ನಾನ್ ನಿಮ್ ಲೇ ನಿಮ್ ಮಗ ಅಲ್ಲ ಬೋಳಿ ಮಗ ಕೆಳಗತ್ತಿಲ್ಲ ಅಗಳಿಸ್ಬಿಟ್ಟು ಏನು ಹೋಗಿ ಬಂದೆ ಲೇ ನಿನ್ನ ಮಗ ನೋಡಲಿ ಅದು ಚರಂಡಿ ಒಳಗ ಮಕ್ಕೊಂದಿದ್ದ ಹಂದಿ ಸೊಂಡಾಗೈತಿ ನಿನ್ ಮಗ ನೋಡ್ ನಾಯಿ ತಿಕ್ಕಾಗೈತಿ

ಆಯ್ತು ಮಗನ ನನಗಂತೂ ಲೆಕ್ಕ ಬರೋದಿಲ್ಲ ನಾ ಹೊಕ್ಕಿನಿ ಈಗ ಮಗನ ಎಲ್ಲಿ ಹೊಕ್ಕಿ ನಿಂದಿರಲಿ ಯೂಟ್ಯೂಬ್ ನ ಎತ್ತಲ ಅಂತ ಡೈಲಾಗ್ ಹೊಡಿಕೆ ಹಂದಿ ಹಿಡಿದು ಚಪ್ಪಲ್ ಹೊಲೆ ಒಂದು ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡಸ್ತಾನ ನನ್ ಮ್ಯಾಗ ಒಂದು ಹಾಡು ಹಾಡ್ಬಿಡ್ಲೆ ನಿನ್ ಮ್ಯಾಗ ಏ ಬೇಡ ಈ ಮಾಡ್ಮಂಗನಾವ್ರ ಮ್ಯಾಗ ಒಂದ್ ಹಾಡ ಹಾಡಂದ್ರ ಹಾಡ್ತೀನಿ ಆಡಲ್ಲ ಏ ಹಾಡ ಮಗನ ನಿಮ್ಮ ನಾನ್ ಹೇಳು ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದ ನನ್ಗೆಡ್ಡ ಕಾಮಿಡಿ ಮಾಡ ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗೇಟ ಕಾಮಿಡಿ ಮಾಡಕಂತ ಹುಟ್ಟಿ ಬಂದ ನಮ್ಮ ಗಿಡ್ಡ ನ ಬರೆ ಅಡ್ಡ ಮಾತಿಗೆ ಮಾತಾ ಅಚತಾನ ಬರೆ ಅಡ್ಡ ನಕಸಕಂತ ಹುಟ್ಟಿ ಬಂದನ ಈ ಗೆಡ್ಡ ಉತ್ತರ ಕರ್ನಾಟಕದೊಳಗ ಫೇಮಸ್ ನಮಗೆ ಗೆಡ್ಡ ಅಾತ ಏ ಅಪ್ಪಾ ನೀ ಹುಟ್ಟಿದ್ಕೋ ಸಾರ್ತೈದ್ ನೋಡು ಸುಳೆ ಮಾಡಲಿ <tie> ನೀ <tie> <tie> ಆಯ್ತು ಎಲ್ಲರಿಗೂ ನಮಸ್ಕಾರ ನಾ ಹೊಸ್ದಾಗಿ ಕಾಮಿಡಿ ಮಾಡಾಕತ್ತೀನಿ ಹೊಸದಾಗಿ ಯೂಟ್ಯೂಬ್ ಚಲನ್ ಮಾಡಿ ಹನುಮಂತ ತಾಲ್ಮಟ್ಟಿ ಅಂತ ಇಬ್ರು ತಂದಿ ಮಕ್ಕಳು ಮಾಡಾಕತ್ತೀವಿ ಎಲ್ಲಾರು ಆಶೀರ್ವಾದ ಮಾಡ್ರಿ ರೊಕ್ಕ ತವ ತಗೋತಾನ ಕಾರ ರೊಕ್ಕ ತವ್ ತಗೋತಾನ ಕಾರ ಊರ್ ಬಾರ ಗುಡಿ ಮುಂದಿರ್ತೈತಿ ಗೋನಾಳ್ ಗ್ರಾಮದ ಗುರು ಎಲ್ಲರೂ ಎಲ್ಲಾರು ಇದ್ದಂಗ ಗುಡಿ ಒಳಗಿನ ದೇವ್ರ ನಮಸ್ಕಾರ ಓಕೆ ಯು